ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಾರುಚಾರಿಯ ತುಂಟಾಟದ ಜೊತೆಗೆ ಈ ಕಡೆ ಚಾರು ಹೊಸ ಅವತಾರಕ್ಕೆ ವೈಶಾಖ ಹಾಗೆ ರುಕ್ಕು ಸ್ಟನ್ ಆಗಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೈಶಾಖಾಗೆ ಎಪ್ಪತ್ತೆರಡು ಗಂಟೆಗಳ ಕಾಲದ ಜೀವಿತಾವಧಿಯನ್ನ ಕೊಟ್ಟಿದ್ದಾರೆ. ಈ ಕಡೆ ಚಾರು ಯಾವಾಗ ತನ್ನ ಗಂಡನ ಪ್ರಾಣಕ್ಕೆ ವೈಶಾಖ ಕುತ್ತು ತಂದ್ಲು, ರೆಬಲ್ ಆದ ಚಾರು ಯಾವುದೋ ಒಂದು ಇಂಜೆಕ್ಷನ್ನ ಇಂಜೆಕ್ಟ್ ಮಾಡಿದ ಎಪ್ಪತ್ತೆರಡು ಗಂಟೆಲಿ ನೀನು ಸಾಯ್ತೀಯ ಅಂತ ಹೇಳಿದ್ರು. ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸಿದಾಗ ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ರು, ಆಂಟಿಡೋಸ್ ಕೊಡಬೇಕಾಗುತ್ತೆ, ಬಟ್ ಇಂಜೆಕ್ಷನ್ ಯಾವುದು ಅಂತ ಗೊತ್ತಾಗಬೇಕಾಗತ್ತೆ ಅಂತ. ಬಟ್ ಇಲ್ಲಿ ವೈಶಾಖ ಅದನ್ನ ಕೇಳಿದಾಗ ಚಾರು ತಾನು ಹೇಳಿದ ಟಾಸ್ಕನ್ನು ಮಾಡಿದ್ರೆ ಮಾತ್ರ ಕೊಡೋದಾಗಿ ಕಂಡೀಷನ್ ಹಾಕಿದ್ಲು. ಅದೇ ಪ್ರಕಾರ ಭಿಕ್ಷೆಯನ್ನ ಕೂಡ ಬೇಡಿದ್ದಾಯ್ತು, ರುಕ್ಕು ಹತ್ರ ಏಟು ತಿಂದದ್ದಾಯ್ತು, ಅತ್ತೆ ಹತ್ರ ಹೋಗಿ ಕಾಲಿಡ್ದು ಕ್ಷಮೆ ಕೇಳಿದ್ದು ಕೂಡ ಆಯ್ತು. ಎಷ್ಟೇ ಮಾಡಿದ್ರು ಕೂಡ ಇನ್ನೂ ಚಾರು ಅದನ್ನ ಹೇಳೋಕೆ ರೆಡಿನೇ ಇಲ್ಲ. ಈ ಕಡೆ ಚಾರು ಮಾತ್ರ ಚಾರಿ ಜೊತೆ ರೊಮ್ಯಾಂಟಿಕ್ ಆಗಿ ಸ್ಪೈ ಟೈಮ್ ಸ್ಪೆಂಡ್ ಮಾಡೋಕೆ ರೆಡಿ ಆಗ್ತಿದ್ದಾರೆ. ಆ ಕಡೆ ಅತ್ತೆ ಹತ್ರ ಹೋಗಿದ್ದೆ ರಾಮಾಚಾರಿ ಯಾವುದಕ್ಕೂ ಕೂಡ ಬಗ್ಗೋದೇ ಇಲ್ಲ ಅಂತ, ಅವನ ವೀಕ್ನೆಸ್ ಏನು ಅಂತ ಕೇಳ್ತಿದ್ದಾಳೆ. ಅದಕ್ಕೆ ಅತ್ತೆ ಅವನಿಗೆ ಜಗಗುಳಿ ಕಂಡ್ರೆ ಆಗೋದಿಲ್ಲ, ನಿಜವಾಗ್ಲೂ ಕೂಡ ಇಡೀ ಮನೆಯೆಲ್ಲ ಅಡ್ಡಾಡ್ಬಿಡ್ತಾನೆ ಅಂತ ಹೇಳ್ತಾರೆ. ಈ ಕಡೆ ಮತ್ತೆ ಚಾರು ವೈ ರಾಮಾಚಾರಿ ಹತ್ರ ಬರ್ತಾಳೆ. ಕೆಲಸ ಮಾಡ್ತಿರೋ ರಾಮಾಚಾರಿ ಹತ್ರ ಮಾತಾಡ್ತಿದ್ರೆ ನೀವು ಏನೇ ನನ್ನ ಡಿಸ್ಟ್ರಾಕ್ಟ್ ಮಾಡೋಕೆ ನೋಡಿದ್ರು ನಾನು ಡಿಸ್ಟ್ರಾಕ್ಟ್ ಆಗೋದಿಲ್ಲ. ರಂಬೆ, ಊರ್ವಶಿ, ಮೇನಕೆ ಎಲ್ಲ ಒಟ್ಟಿಗೆ ಬಂದರೂ ಅಷ್ಟೇ, ನಾನು ಯಾವತ್ತೂ ನನ್ನ ಕೆಲಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂತಿದ್ದಾರೆ. ಏನು ರಾಮಾಚಾರಿ ಇದು ಈ ರೀತಿ ಮಾತಾಡ್ತೀಯಲ್ಲ ಅಂದಾಗ, ಹೌದು ಕಣ್ರಿ, ಇನ್ನೇನ್ರಿ ಕೆಲಸ ಮಾಡೋ ಟೈಮಲ್ಲಿ ಈ ರೀತಿ ಬಂದು ಕಾಟ ಕೊಡ್ತಿದ್ರಲ್ಲ ಅಂತ ಹೇಳ್ತಿದ್ರೆ, ಯಾಕೆ ರಾಮಾಚಾರಿ ಕಾಟ ಅಂತ ಅನ್ಕೋತೀಯ, ಹೌದಾ ನೀನು ಡಿಸ್ಟರ್ಬ್ ಆಗೋದಿಲ್ವಾ ಅಂತ ಹೇಳ್ತಿದ್ರೆ, ಆಗೋದಿಲ್ಲ ನಾನು ಅಂತ ಹೇಳ್ತಾರೆ. ಹೌದು ನಿನ್ನ ವೇಸ್ಟ್ ಸೈಜ್ ಎಷ್ಟು ರಾಮಾಚಾರಿ ಅಂತ ಕೇಳಿದಕ್ಕೆ, ಯಾಕೆ ಯಾಕೆ ಬೇಕು ನಿಮಗೆ ಹೊಸ ಪ್ಯಾಂಟ್ ತಗೊಡ್ತೀರಾ ಅಂದಾಗ, ಹೇಳು ರಾಮಾಚಾರಿ ಏನಂತ ಕರೀತಾರೆ ವೇಸ್ಟನ್ನ ಅಂತ ಕೂಡ ಕೇಳಿದಾಗ ಸೊಂಟ ಅಂತಾರೆ ಅಂತ ರಾಮಾಚಾರಿ ಹೇಳ್ತಾರೆ. ಹೌದಾ ಹಾಗಿದ್ರೆ ಅಂತ ಹೇಳಿ ಇಲ್ಲಿ ಜಗಗುಳಿ ಕೊಡೋಕೆ ಶುರು ಮಾಡ್ಕೊಂಡೇ ಬಿಡ್ತಾಳೆ ಚಾರು. ಈ ಕಡೆ ರಾಮಾಚಾರಿಗಂತೂ ಜಗಗುಳಿ ಕಂಡ್ರೆ ಆಗೋದೇ ಇಲ್ಲ, ಎಸ್ಕೇಪ್ ಆಗ್ತಿದ್ದಾರೆ. ಏನ್ರಿ ಸುಮ್ಮನಿರ್ರಿ, ಅತಿ ಆಯ್ತು ಕಣ್ರಿ ನಿಮ್ದು ಅಂತ. ಬಟ್ ಚಾರು ಅಂತೂ ಗೋಳು ಇಕೊಳ್ಳೋದು ಮಾತ್ರ ನಿಲ್ಲಿಸ್ತಾನೆ ಇಲ್ಲ. ತದನಂತರ ಹೊರಗಡೆ ವೈಶಾಖ ಮತ್ತೆ ರುಕ್ಕು ಇಬ್ರು ಕೂಡ ಮಾತಾಡ್ತಿದ್ದಾರೆ. ಈ ಕಡೆ ಚಾರ್ ವೈಶಾಖ ಅಂತೂ ಕೆರೆತ ಜಾಸ್ತಿ ಆಗ್ತದೆ, ಏನ್ ಮಾಡ್ಲಿ ಅಂತ ಗೊತ್ತಾಗ್ತಿಲ್ಲ. ಚಾರುನ ಮೆಡಿಸಿನ್ ಹೇಳು ಅಂದ್ರು ಹೇಳ್ತಿಲ್ವಲ್ಲ ಅಂದಾಗ, ಅಕ್ಕ ಖಂಡಿತವಾಗ್ಲೂ ಅಕ್ಕ ನಿನ್ ಕತೆ ಏನಾಗ್ಬಿಡುತ್ತೋ ಅಂದಾಗ, ಏನೇ ಆಗ್ಬಿಡುತ್ತೆ ಅಂದಾಗ ಎಪ್ಪತ್ತೆರಡು ಗಂಟೆ ಟೈಮ್ ಕೊಟ್ಟಿದ್ದಾಳೆ, ಎಪ್ಪತ್ತೆರಡು ಗಂಟೆಲಿ ನಿನ್ ಕತೆ ಇನ್ನೇನಾಗುತ್ತೋ, ಆಲ್ರೆಡಿ ನಿನಗೆ ಕೆರೆತ ಜಾಸ್ತಿ ಆಗ್ತದೆ, ಡಾಕ್ಟರ್ ಹೇಳಿದಾಗೆ ಎಲ್ಲ ಆರ್ಗನ್ಸ್ಗೂ ಕೂಡ ಸ್ಪ್ರೆಡ್ ಆದರೆ ಏನು ಕತೆನಕ್ಕ ನಿಂದು ಅಂತ ಹೇಳ್ತಿದ್ರೆ, ಸುಮ್ಮನೆ ಇರೇ ನೀನು, ನನಗೆ ಕೋಪ ಬರ್ತಿರೋದು ಅಷ್ಟಿಷ್ಟಲ್ಲ, ಆ ಚಾರು ಕೂಡ ಹೇಳ್ತಿಲ್ಲ, ಜೊತೆಗೆ ದೇವ್ರ ಮೇಲೂ ಕೂಡ ಕೋಪ ಬರ್ತಿದೆ ಅಂದಾಗ, ಯಾಕಕ್ಕ ದೇವ್ರ ಮೇಲೆ ಕೋಪ ಬರ್ತಿದೆ ನಿನಗೆ ಅಂತ ರುಕ್ಕು ಕೇಳಿದಕ್ಕೆ, ಯಾಕೆ ಅಂದರೆ ಕೆರ್ತಾ ಬಂದಿದೆ, ಇನ್ನೊಂದು ಮೂರು ನಾಲ್ಕು ಕೈ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಒಳ್ಳೆ ಕೆರ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ರೆ, ಈ ಕಡೆ ರುಕ್ಕು ಶಾಕ್ ಆಗ್ತಾರೆ. ಜೊತೆಗೆ ರುಕ್ಕು ಸ್ವಲ್ಪ ಕೆರ್ತಾ ಬರ್ತದೆ. ಸ್ವಲ್ಪ ಕೆರಿಯ ಅಂತ ಹೇಳಿದಾಗ ಇರಕ್ಕ ಅಂತ ಹೇಳಿ ಕೆರಿಯೋಕೆ ಹೋದವಳು ಇಲ್ಲ ಇಲ್ಲ ಕೈಯಲ್ಲಿ ಮಾಡಿದ್ರೆ ತೊಂದರೆ ಆಗ್ಬಿಡುತ್ತೆ ಅಂದ್ಕೊಂಡಿದ್ದೆ, ಪೊರ್ಕಿನ ತಂದು ಕೆರೀತಿದ್ದಾಳೆ. ಪೊರ್ಕೆ ತಂದು ಕೆರೀತಿದ್ದಾಗೆ ನವೆ ಸಖತ್ತಾಗಿ ಕೆರ್ತಾ ಬರ್ತಿದ್ದು ನಿಜವಾಗ್ಲೂ ಒಳ್ಳೆ ಏನೋ ಒಂದು ರೀತಿ ಸಮಾಧಾನ ಕೊಡ್ತದೆ ಅಂತ ವೈಶಾಖ ಹೇಳ್ತಿದ್ದಾರೆ. ಎಷ್ಟು ಚೆನ್ನಾಗಿ ಕೆರಿತೀಯ ನೀನು ಅಂದಾಗ ತಿರುಗಿ ನೋಡಿದ್ರೆ ಪೊರ್ಕೆ, ಏನೇ ಇದು ಪೊರ್ಕೆ ತಂದಿದ್ಯಲ್ಲ ಅಂದಾಗ, ಹೌದು ಅಕ್ಕ ಇನ್ನೇನಕ್ಕ ಮಾಡೋದು, ನಿನಗೆ ಮೊದಲೇ ನೆವೆ ಶುರುವಾಗಿದೆ, ನಾನೇನಾರು ಕೆರೆದ್ಬಿಟ್ಟು ಅದು ಕೈ ಉಗ್ರಿಗೆ ತಾಕಿ ನನಗೆ ನೆವೆ ಶುರು ಆಗ್ಬಿಟ್ರೆ ಆಮೇಲೆ ನಾನು ಹೋಗ್ಬಿಟ್ಟು ಆ ಚಾರು ಹತ್ರ ಕೇಳೋಕೆ ಹೋಗ್ಲಾ ಅಂತ ಹೇಳ್ತಿದ್ರೆ ಮೊದಲು ಇದನ್ನು ಬಿಸಾಕು ಅಂತ ಹೇಳಿ ಬಿಸಾಡಿಸ್ತಾರೆ ಪೊರ್ಕೆನ ವೈಶಾಖ. ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಅಂತ ವೈಶಾಖ ಹೇಳ್ತಿದ್ರೆ, ಅಯ್ಯೋ ಅಕ್ಕ ನನಗೆ ಒಬ್ಬರು ಮದ್ದು ಕೊಡೋ ಸ್ವಾಮೀಜಿ ಗೊತ್ತು, ಅವ್ರು ಕೊಟ್ಟರೆ ಏನೇ ಒಳಗಡೆ ಇದ್ರು ಎಲ್ಲ ಕೂಡ ನಿವಾರಣೆ ಆಗ್ಬಿಡತ್ತೆ ಗೊತ್ತಾ ಅಂತ ಹೇಳ್ತಿದ್ರೆ, ಬಾಯಿ ಮುಚ್ಕೊಂಡು ಸುಮ್ಮನಿರು, ಅವಳು ಕೊಟ್ಟರೆ ಸಾಕಾಗಿದೆ ನನಗೆ ಅಂತ ವೈಶಾಖ ಹೇಳ್ತಾರೆ. ನಂತರ ಒಳಗಡೆ ಬಂದರೆ ಇಲ್ಲಿ ಚಾರು ಚಾರಿ ಇಬ್ಬರು ಕೂಡ ಜೂಟಾಟ ಆಡ್ತಾ ರೊಮ್ಯಾನ್ಸ್ ಮಾಡ್ತಿರುವುದನ್ನು ನೋಡಿದ್ದೆ. ಏನಕ್ಕ ಇದು, ನೀನಲ್ಲಿ ಕಾಟ ಕೊಡ್ತಾ ಸಾಯ್ತಾ ಇದೆಯಾ, ನನ್ನ ಜೀವ ಬದುಕಲಿ ಅಂತ ಇವರಿಬ್ರು ನೋಡು ಯಾವ ರೀತಿ ರೊಮ್ಯಾನ್ಸ್ ಮಾಡಿಕೊಂಡು ಆರಾಮಾಗಿದ್ದಾರೆ, ರಜಾ ಸಿಕ್ಕಿದ್ರೆ ಸಾಕು ನೋಡೋಕ್ಕಾಗಲ್ಲ ಇವ್ರನ್ನ ಅಂತ ಹೇಳ್ತಿರ್ತಾರೆ. ಸುಮ್ಮನಿರೆ, ನನ್ನ ಹಣೆ ಬರ ನಂದು, ನಡಿ ಅದು ಯಾರನ್ನೋ ಮದ್ದು ಕೊಡೋರ್ನ ತೋರಿಸ್ತೀನಿ ಅಂದ್ಯಲ್ಲ ಅಲ್ಲಿಗೆ ಹೋಗೋಣ ಅಂತ ಹೇಳಿ ರುಕ್ಕುನ ಕರ್ಕೊಂಡು ಹೋಗ್ತಿದ್ದಾರೆ. ತದನಂತರ ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಮಾತನಾಡ್ತಿದ್ದಾರೆ. ಈ ಕಡೆ ಚಾರು ಅಂತೂ ನಮ್ಮಿಬ್ರಿಗೆ ಮಕ್ಕಳಾಗಬೇಕು ರಾಮಾಚಾರಿ, ಜೊತೆಗೆ ಆ ಮಕ್ಕಳನ್ನ ನಾವು ತುಂಬ ಮುದ್ದಾಗಿ ನೋಡ್ಕೋಬೇಕು ಗೊತ್ತಾ, ಜೊತೆಗೆ ನೀನು ಯಾವಾಗಲೂ ಕೂಡ ಅಡುಗೆ ಮನೇಲಿ ನನ್ನ ಜೊತೆ ಇದ್ದು ನಾನು ಕೊಡೋದನ್ನು ತಿಂತಾ ಉಣ್ತಾ ಇರಬೇಕು, ಸಂತೆಗೆ ಹೋದಾಗ ನಾನು ಬಾರ್ಗೇನ್ ಮಾಡಬೇಕು, ಜೊತೆಗೆ ನಾನು ತಗೊಟ್ಟಿದ್ದನ್ನು ನೀನು ತಿನ್ನಬೇಕು, ಜೊತೆಗೆ ಅಲ್ಲಿ ನೀನು ಕಬ್ಬಣ ಹಾಲನ್ನು ಕುಡಿದು ಅದು ತುಟಿ ಮೇಲಿದ್ದಾಗ ಅದನ್ನು ನಾನು ಸೀಟ್ಬೇಕು ಅಂತ ಎಲ್ಲನೂ ಕೂಡ ಮಾತನಾಡ್ತಿರ್ತಾಳೆ. ನೀನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೂರು ಮುತ್ತು, ಬಂದಾಗ ನೂರು ಮುತ್ತು, ಆಮೇಲೆ ಸಾವಿರ ಮುತ್ತು ಅಂತೆಲ್ಲ ಹೇಳ್ತಿದ್ರೆ, ಮುತ್ತೆಲ್ಲ ಕೊಡ್ತಾ ಇದ್ರೆ ಇಲ್ಲಿ ಕೆನ್ನೆ ಸೌದೋಗೋದಿಲ್ವೇನ್ರಿ ಅಂದಾಗ ಅದೇ ರೀತಿ ಎಲ್ಲ ಆಗುತ್ತೆ ರಾಮಾಚಾರಿ ಅಂತ ತುಂಬ ರೊಮ್ಯಾಂಟಿಕ್ ಆಗಿ ಚಾರು ಮಾತಾಡ್ತಿದ್ದಾಳೆ. ಇದೆಲ್ಲ ಆಗೋದಕ್ಕೆ ನಿಮ್ಗೇನು ಭವಿಷ್ಯ ಹೇಳೋಕೆ ಬರುತ್ತಾ ಅಂದಾಗ, ಯಾಕೆ ರಾಮಾಚಾರಿ ನಾನು ಹೇಳೋದು ನಿಜಾನೇ ಅಂದಾಗ ನೀವೇನು ಭವಿಷ್ಯ ಹೇಳ್ತೀರಾ, ನೀವು ಭವಿಷ್ಯ ಹೇಳಿದಿದ್ರೆ ನಿಮ್ಮ ಮಾತನ್ನ ನಂಬ್ತಿದ್ದೆ ಅಪ್ಪ ಅಂತ ಹೇಳ್ತಾರೆ. ಈ ಕಡೆ ಚಾರು ಮತ್ತು ಚಾರು ಮಾ ಎದುರುಗಡೆನೆ ವೈಶಾಖ ರುಕ್ಕು ಕೂಡ ಹೋಗ್ತಿದ್ದಾರೆ, ಈ ಕಡೆ ಚಾರು ಕೂಡ ಹೋಗ್ತಿದ್ದಾಳೆ. ಬಟ್ ಚಾರು ಅನ್ನೋದು ವೈಶಾಖ ರುಕ್ಕುಗೆ ಗೊತ್ತಾಗ್ತಿಲ್ಲ, because ಅಲ್ಲಿ ಚಾರು ವೇಷನ ಮರೆ ಮಾಚ್ಕೊಂಡು ಈ ಕಡೆ ಡಮರುಗ ನುಡ್ಸೋ ರೀತಿ, ಜೊತೆಗೆ ಒಂದು ಶಾಸ್ತ್ರ ಹೇಳೋ ರೀತಿ ಹೊಸ ವೇಷದಲ್ಲಿ ಎಂಟ್ರಿ ಕೊಡ್ತಿದ್ದಾಳೆ. ಅದಕ್ಕೆ ಕಾರಣ ರಾಮಾಚಾರಿ. ರಾಮಾಚಾರಿ ನಿಂಗೆ ಭವಿಷ್ಯ ಹೇಳೋಕ್ ಬರುತ್ತಾ ಅಂದಾಗ ಭವಿಷ್ಯನ ಹೇಳೋದಕ್ಕೆ ಈ ರೀತಿ ಮಾರುವೇಷವನ್ನ ತೊಟ್ಕೊಂಡಿದ್ದಾಳೆ ಚಾರು. ಆದ್ರೆ ವೈಶಾಖ ಮತ್ತೆ ರುಕ್ಕು ಯಾವ್ದೋ ಸ್ವಾಮೀಜಿನ ನೋಡೋಕ್ ಹೋಗ್ತಿದ್ದವರು ಎದುರುಗಡೆನೇ ಸ್ವಾಮಿ ಬರ್ತಿದ್ದಾರಲ್ಲ, ಇವ್ರ ಹತ್ರನೇ ಹೋಗಿ ಕೇಳ್ಬಿಡೋಣ ಬುಡ್ಬುಡ್ಕೆ ಅವ್ರ ಹತ್ರ ಅಂತ ಅನ್ಕೊಂಡಿದ್ದೆ. ಹೋಗ್ತಿದ್ದಾಗ ಈ ಕಡೆ ಏನಪ್ಪ ಮಾಡೋದು, ಇವ್ರು ಬೇರೆ ಕೈಗೆ ಸಿಕ್ಕಾಕೊಂಡ್ನಲ್ಲ ಅಂತ ಅನ್ಕೊಂಡು ತಿರ್ಕೋತಾರೆ. ಯಾಕೆ ಸ್ವಾಮೀಜಿ ನಮ್ಮನ್ನ ನೋಡಿ ತಿರ್ಕೋತಾ ಇದ್ದೀರಾ ಅಂದ್ರೆ ನಾನು ಚಾರು ಅಲ್ವಾ, ಅದಕ್ಕೆ ತಿರ್ಕೋತಾ ಇದ್ದೀನಿ ಅಂತ ಇಲ್ಲಿ ಚಾರು ಮನ್ಸಲ್ಲೇ ಅನ್ಕೋತಾಳೆ. ನಂತರ ಕಾಲಿಟ್ಕೊಂಡ್ಬಿಡ್ತಾರೆ ಬುಡ್ಬುಡ್ಕೆ ಅವ್ರನ್ನ ವೈಶಾಖ.
ದಯವಿಟ್ಟು ನಾನು ತಪ್ಪು ಮಾಡಿದ್ದೀನಿ, ಅದಕ್ಕೆ ನಮ್ಮ ಮನೇಲಿರೋ ಚಾರು ಒಳ್ಳೆ ರಾಕ್ಷಸಿ ಥರ ಅಂತ ಹೇಳಿದ ತಕ್ಷಣ ತಲೆಗೆ ಪೊಟ್ಟಂತ ಹೊಡಿತಾಳೆ ಚಾರು. ಯಾಕೆ ಗುರುಗಳೇ ಹೊಡಿತಿದ್ದೀರಾ ಅಂತ ಹೇಳ್ತಿದ್ರೆ, ಇನ್ನೇನಕ್ಕ ನೀನು ಆ ರೀತಿ ಮಾತಾಡ್ತಿದ್ಯಾ ಅಲ್ವಾ, ಅದು ಸ್ವಾಮೀಜಿಗೆ ಇಷ್ಟ ಆಗ್ತಿಲ್ಲ ಅಂತ ರುಕ್ಕು ಹೇಳಿದಾಗ, ಸಾರಿ ಸ್ವಾಮೀಜಿ, ನಿಜವಾಗ್ಲೂ ನನಗೆ ಅವಳು ಒಂದು ಇಂಜೆಕ್ಷನ್ ಕೊಟ್ಬಿಟ್ಟಿದ್ದಾಳೆ, ಅದರಿಂದ ತುಂಬಾ ತೊಂದರೆ ಆಗ್ಬಿಟ್ಟಿದೆ, ಎಪ್ಪತ್ತೆರಡು ಗಂಟೆಲಿ ಏನು ಬೇಕಿದ್ರೂ ಆಗ್ಬೋದು, ಅದಕ್ಕೆ ಒಂದು ಪರಿಹಾರ ಕೊಡಿ ಅಂತ ಕೇಳಿಕೊಂಡು ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ವೈಶಾಖ. ಅದಕ್ಕೆ ಈ ಕಡೆ ಸರಿ ಆಯಿತು ಅಂತ ಹೇಳಿ ಚಾರು ಥಿಂಕ್ ಮಾಡ್ತಿದ್ದಾರೆ, ಏನೋ ದಿವ್ಯ ದೃಷ್ಟಿಯಿಂದ ಯೋಚನೆ ಮಾಡ್ತಿದ್ದಾರೆ ಅಂತ ಅನಿಸ್ತದೆ. ಸ್ವಾಮೀಜಿ ನಿನಗೆ ಪರಿಹಾರ ಕೊಡ್ತಾರಕ್ಕ ಅಂತ ರುಕ್ಕು ವೈಶಾಖಗೆ ಹೇಳ್ತಿದ್ರೆ, ಈ ಕಡೆ ವೈಶಾಖ ದಯವಿಟ್ಟು ಸ್ವಾಮೀಜಿ ಆದಷ್ಟು ಬೇಗ ಪರಿಹಾರ ಕೊಡಿ ಸ್ವಾಮೀಜಿ, ನಾನು ಇನ್ನು ಮುಂದೆ ಎಂದೂ ಇಂಥ ತಪ್ಪನ್ನ ಮಾಡೋದಿಲ್ಲ, ನನ್ನ ತಪ್ಪನ್ನ ತಿದ್ಕೊಂಡು ನಾನು ಇನ್ನು ಮುಂದೆ ಬದುಕ್ತಾ ಹೋಗ್ತೀನಿ, ದಯವಿಟ್ಟು ಹೇಳಿ ಅಂತಿದ್ರೆ ಈ ಕಡೆ ಯೋಚನೆ ಮಾಡಬೇಕಾಗಿದೆ ಅಲ್ವಾ, ಏನು ಕೊಡೋದು ಅಂತ ಹೇಳಿದೆ ಇಲ್ಲಿ ಚಾರು ಯೋಚನೆ ಮಾಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಚಾರು ವೈಶಾಖಗೆ ಯಾವ ರೀತಿಯ ಟಾಸ್ಕನ್ನು ಪನಿಷ್ಮೆಂಟನ್ನು ಕೊಡ್ಬೋದು, ಆ ಒಂದು ಪನಿಷ್ಮೆಂಟಿಂದ ಖಂಡಿತ ವೈಶಾಖಗೆ ಬುದ್ಧಿ ಬರತ್ತಾ? ಈ ಕಡೆ ಚಾರು ಮಾರುವೇಷನ ತೊಟ್ಟಿದ್ದೆ, ಆ ಕಡೆ ರಾಮಾಚಾರಿಗೆ ಹೋಗಿ ಹೇಳೋ ಭವಿಷ್ಯ ಏನಾಗಿರತ್ತೆ? ಫೈನಲಿ ಕತೆ ಅಂತಿಮದತ್ತ ಕ್ಲೈಮ್ಯಾಕ್ಸ್ನತ್ತ ಹೋಗ್ತದೆ. ಕ್ಲೈಮ್ಯಾಕ್ಸ್ನತ್ತ ಹೋಗ್ತಿದ್ದಾಗೆ ನಿಜವಾಗ್ಲೂ ಯಾವುದೇ ರೀತಿಯ ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ ಇಲ್ಲ. ನಿಜವಾಗ್ಲೂ ಕೂಡ ಕತೆ ಸುಮ್ಮನೆ ನಿಧಾನವಾಗಿ ಸುಮ್ಮನೆ ಹಾಗೆ ದೂಡ್ತಿದ್ದಾರೆ ಬೇಕಂತಲೇ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಯಾವುದೇ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳ ಇಲ್ಲದೆ ಈ ಕಡೆ ವೈಶಾಖ ಮತ್ತು ರುಕ್ಕು ಬಂಡವಾಳ ಸರಿ ಹೋದರೆ ಕತೆಗೆ ಅಂತಿಮ ಒಂದು ಮುಕ್ತಾಯ ಸಿಗುತ್ತೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಕ್ಲೈಮ್ಯಾಕ್ಸ್ ಸಂಚಿಕೆಯ ಕೊನೆಯ ಸಂಚಿಕೆಯಲ್ಲಿ ಚಾರುಚಾರಿ ಅಪ್ಪ ಅಮ್ಮ ಆಗೋದಂತೂ ಕಟ್ಟಿಟ್ಟ ಬುತ್ತಿ. ಹಾಗಿದ್ರೆ ಹೇಗಿರುತ್ತೆ ಕೊನೆಯ ಸಂಚಿಕೆಗಳು ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.